ಹಾಯ್, ಹಲೋ, ನಮಸ್ಕಾರ, good morning, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮ ಅಳಿಮಯ್ಯ ಏನದು ಪಾಪುಗೆ ಸರಿ ತೊಗೊಂಬರೋದಕ್ಕೆ ಹೋಗಿದ್ದ. ಸೊ ಅದರಲ್ಲಿ the best Jeeni product ಅಂತಲೇ ಹೇಳ್ಬೋದು. ಜೀನಿಯಲ್ಲಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದ್ದಾವೆ. ಮಾಮೂಲಿ ಸರಿಗಿಂತ ಈ ಜೀನಿ ಪ್ರಾಡಕ್ಟ್ ತುಂಬಾ ಚೆನ್ನಾಗಿದೆ. ಸೊ ನನಗೆ ಯಾರೋ ಹೇಳ್ಪಟ್ಟಿದ್ದು, ಅದಾದಮೇಲೆ ನಾನು ಒಂದಷ್ಟು ಚೆಕ್ ಮಾಡಿ ನೋಡಿದೆ. ಸೊ ಅದರಲ್ಲಿ ಇವಾಗ ಗೋಧಿ ಹಿಟ್ಟು, ರಾಗಿ ಹಿಟ್ಟು, ದೋಸೆ ಹಿಟ್ಟು, ಮತ್ತು ಮಕ್ಕಳಿಗೆ ಸರಿ ಹಿಟ್ಟು ಪ್ರತಿಯೊಂದೂ ಲಾಂಚ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಜೀನಿ ಪ್ರಾಡಕ್ಟು. ನಿಮಗೂ ನಿಮ್ಮ ಮನೇಲಿ ಮಕ್ಕಳಿದ್ದಾರೆ ಅಂತಂದರೆ ನೀವು ಇದನ್ನು ಸುಲಭವಾಗಿ ಯಾವುದೇ ವರಿ ಇಲ್ದಲೇ ಜೀನಿ ಪ್ರಾಡಕ್ಟ್ನ ನೀವು ಬೈ ಮಾಡ್ಬೋದು, ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿತ್ತು. ನಮ್ಮ ಪಾಪು ತುಂಬ ಚೆನ್ನಾಗಿ ಊಟ ಮಾಡ್ತಾಯಿದ್ಲು, ಅವಳಿಗೆ ಚೆನ್ನಾಗಿ ಸಿಕ್ತು. ಅದ್ರ ಜೊತೆ ನಮ್ಮ ಪಾಪುನೂ ನನಗೂ ಬೇಕು ಅಂತ ಹೇಳ್ಬಿಟ್ಟು ತಿಂತಾಯಿದ್ಲು. ಇಬ್ರಿಗೂ ನಮ್ಮ ಅಕ್ಕ ಸರಿನ ತಿನ್ನಿಸ್ತಾ ಇದ್ದರು. ಅದೇನಿಲ್ಲ, ಮಾಮೂಲಿ ಸರಿ ಹೇಗೆ ಮಾಡ್ತೀವೋ ಅದೇ ಥರನೇ ಸ್ವಲ್ಪ ನಾನು ತುಪ್ಪ ಹಾಕಿ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು, ಸಾಫ್ಟಾಗಿ ಚೆನ್ನಾಗಿ ಬಂದಿತ್ತು. ನೋಡಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದಾರೆ ಮಕ್ಕಳು ಅಂತ. ಸೊ ಹಾಗೆ ನಾನಿಲ್ಲಿ ಬೆಳಗ್ಗೆನೇ ಪಲಾವ್ ಮಾಡಿದ್ದೆ ತಿಂಡಿಗೆ. ಸೊ ಅಕ್ಕರು ಕೂಡ ಹೊರಡ್ತೀವಿ ಅಂತ ಅಂತಿದ್ರು. ಸೊ ಬೇಗ ಬೇಗ ತಿಂಡಿ ಮಾಡಿದ್ವಿ. ನಾವು ತಿಂಡಿ ಮುಗಿಸ್ಕೊಂಡು ನಮ್ಮ ಅಕ್ಕ ಮನೆಗೆ ಹೋದ್ವಿ. ಸೊ ಅಲ್ಲೂ ಮಧ್ಯಾಹ್ನ ಇದು ಮತ್ತೆ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಇದು ಮಧ್ಯಾಹ್ನದ್ದು ಲಂಚು. ಸೊ ಜಾಮೂನ್ ಮತ್ತು ಪಕೋಡ ಮತ್ತು ದಾಲು ರೈಸ್ ಮಾಡಿದರು. ಈಗ ಇವರು ಊಟ ಮಾಡಿಕೊಂಡು ಊರಿಗೆ ಹೊರಡ್ತಾರೆ. ಸೊ ಇದ್ದರೂ ಬೇಜಾರಾಗ್ತಾ ಇರಲಿಲ್ಲ. ಇವಾಗ ಯಾರಾದರೂ ಮನೆಗೆ ಬರ್ತಾರೆ ಅಂದರೆ ಖುಷಿ ಆಗುತ್ತೆ, ಹೋಗ್ತಾರೆ ಅಂದರೆ ಸ್ವಲ್ಪ ಬೇಜಾರಾಗುತ್ತೆ. ಸೊ ಏನು ಮಾಡೋದಕ್ಕಾಗೋದಿಲ್ಲ, ಎಲ್ಲರೂ ಸಮ್ ರೀಸನ್ನಿಂದ ಅವ್ರವ್ರ ಕೆಲಸದಲ್ಲಿ ಮತ್ತೆ ಅವರು ಹೋಗಲೇಬೇಕಾಗುತ್ತೆ. ಸೊ ಬನ್ನಿ, ವಿಡಿಯೋ ನಿಮಗೆ ಇಷ್ಟ ಆಗ್ಬೋದು. ಇಷ್ಟ ಆದಲ್ಲಿ ಪ್ಲೀಸ್ ಸಪೋರ್ಟ್ ಮಾಡಿ.
ಹೋಗ್ಬತ್ತೀರಾ ಫ್ರೆಂಡ್ಸ್?
ಫ್ರೆಂಡ್ಸ್, ಚೀಟಿ ಕಟ್ಬೇಕು, ದುಡ್ಡು ಯಾರು ಫೋನ್ ಪೇ ಮಾಡಿ ಏನ.
ಪಪ್ಪ ಬಾಯ್ ಬಾಯ್. ಈ ಕಡೆ ನೋಡ್ರಿ. ಹಾಯ್. ಕದವದ.
ಹಾ, ಇವ್ರು ನೋಡಿ ಫ್ರೆಂಡ್ಸ್, ನೈಟ್ ಡ್ರೆಸ್. ಗೋವಾದವರು, ಗೋವಾಯಿಂದ ಬಂದವರು. ನೋಡಿ ಫ್ರೆಂಡ್ಸ್.
ವಿದೇಶಿ.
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 ನಿರಂಜನ್, ನನ್ನ ಮಗಳು ವಿದೇಶಕ್ಕೆ ಹೋಗ್ಲು ಬಿಡ ನಿನ್ ಬಾಯಾರಿಕೆಯಿಂದ. ಬರತ್ತ ಅಲ್ಲಿ ಬೆಳಗ್ಗೆ ಮೆಸೇಜ್ ಮಾಡಿದ್ದೆ, ತಿಂಡಿಗೆ ಬಾರ ಅಂತ. ಹೂನಕ್ಕ ಬತ್ತೀನಿ ಆಮೇಲೆ ಅಂದೆ. ತಿಂಡಿ ಹೋಗಿ ಊಟ ಆಗೈತೆ.
ನೋಡಿ ಗೈಸ್, ಎಲ್ಲರೂ ಹೊರಟ್ರು. ಸೊ ಹೊರಟ ಮೇಲೆ ಇನ್ನೇನು ಬೇಜಾರಾಗ್ತೈತೆ, ಏನು ಮಾಡೋದು ಅನ್ನುವಾಗ, ಸೊ ಇಲ್ಲೇ ಮಾವಿನ ತೋಪಿದೆ, ಯಾರ್ದೋ ಗೊತ್ತಿಲ್ಲ, ನಮ್ಮದಂತೂ ಅಲ್ಲ. ಸೊ ಹೋಗಿ ಕೇಳಿಬಿಟ್ಟು ಮಾವಿನಕಾಯಿ ಕಿತ್ಕೊಂಬರೋಣ, ತಿನ್ನಂಗಾಗ್ಬಿಟ್ಟೈತೆ. ಅದು ದುಡ್ಡು ಕೊಟ್ಟು ತಗೊಂಬರ್ಬೋದು, ಬಟ್ ದುಡ್ಡು ಕೊಟ್ಟು <laughs> ತಗೊಂಬರೋದ್ರಲ್ಲೇ ಅಷ್ಟು ಖುಷಿ ಇರಲ್ಲ. ಹೋಗಿ ಕಿತ್ಕೊಂಡು ಬಂದು ತಿನ್ನೋದ್ರಲ್ಲಿ ಚೆನ್ನಾಗಿರುತ್ತೆ. ಸೊ ಹಾಗೆ ಚಿಗುರು ಬೇಕಿತ್ತು. ಚಿಗುರು ಅಂದರೆ ಗೊತ್ತಾ, ಮೀನ್ಸ್ ಹುಂಚೆ ಚಿಗುರು ನಮ್ಮ ಹಳ್ಳಿ ಸೈಡು ಸಿಗ್ತತೆ ಅದು. ಕೆಲವು ಕಡೆ ಮಾಡ್ತಾರೆ, ನಮ್ಮ ಕಡೆ ಮಾಡ್ತಾರೆ ಇದು ಯಾವಾಗಲೂ ಚಿಗುರು. ಈ ಸೀಸನ್ ಬಂದರೆ ಈ ಚಿಗುರು ಎಲ್ಲ ಕಿತ್ಕೊಂಬಂದು ಸಾಂಬಾರು ಮಾಡ್ತೀವಿ, ತುಂಬ ಚೆನ್ನಾಗಿರುತ್ತೆ. ಸೊ ಸರಿ ಹೋಗಿ ಕಿತ್ಕೊಂಬರೋಣ ಅಂತ ಹೇಳ್ಬಿಟ್ಟು ನಾನು, ಕ್ಯಾಂಡಿ, ನಮ್ಮ ಅಳಿಮಯ್ಯ ಹೋಗ್ತಾ ಇದ್ದೀವಿ. ಸೊ ಹೆವಿ ಬಿಸಿಲಿತ್ತು, ಹಾಗಾಗಿ ಮುಖಕ್ಕೆ ಫುಲ್ ಪ್ಯಾಕ್ ಮಾಡಿಕೊಂಡು ಹೊರಟ್ವಿ. ಸೊ ಬನ್ನಿ ಗೈಸ್, ಇಲ್ಲಿ ಈ ಕಡೆ ಬಂದರೆ, ಈ ರೋಡ್ ಬಂದರೆ ನನಗೊಂದು ನೆನಪಾಗುತ್ತೆ. ನಾವು ಚಿಕ್ಕವರಿದ್ದಾಗ ಅಂತಂದರೆ 9th standard ಇರುವಾಗ. ಸೊ ಇಲ್ಲಿ ನಾವು ಮಾಳಪ್ಪನಟ್ಟಿ ಅಂತ ಊರಿದೆ. ಸೊ ನನ್ನ ಫ್ರೆಂಡ್ ಸುಮಾ ಊರದು. ಸೊ ನೀವು ನಾಮಕರಣ ಲಾಗಲ್ಲಿ ನೋಡಿರ್ಬೋದು, ನನ್ನ ಫ್ರೆಂಡು, ಚೈಲ್ಡ್ಹುಡ್ ಫ್ರೆಂಡು ಅಂತ ಹೇಳಿದ್ನಲ್ಲ ಸುಮಾ ಅಂತ. ಸೊ ಅವರು ಊರಿದು ಮಾಳಪ್ಪನಟ್ಟಿ. ಸೊ ಅಲ್ಲಿ ಹೋಗಿ ಕಿತ್ಕೊಂಬರೋಣ ಅಂತ ಹೋಗ್ತಾಯಿದ್ದೀವಿ. ಸೊ ಮಾಳಪ್ಪನಟ್ಟಿ ಎಷ್ಟು ಚೇಂಜ್ ಆಗೈತೆ ಅಂತಂದರೆ ನಿಜವಾಗ್ಲೂ ಗೊತ್ತೇ ಆಗಲ್ಲ, ಯಾವ ಮನೆ ಎಲ್ಲಿದ್ದಾರೆ ಅಂತಲೇ ಗೊತ್ತಾಗೋದಿಲ್ಲ, ಅಷ್ಟು ಇಂಪ್ರೂವ್ ಆಗಿಬಿಟ್ಟೈತೆ. ಸೊ ನಾವು ಆವಾಗ ಹೋಗುವಾಗ ಅದೊಂಥರ ಹಳ್ಳಿ ವಾತಾವರಣ ಚೆನ್ನಾಗಿತ್ತು. ಈಗ ಒಂಥರ ಸಿಟಿನೇ ಆಗೋಗ್ಬಿಟ್ಟೈತೆ ಮಾಳಪ್ಪನಟ್ಟಿ. ಸೊ ಒಂದಷ್ಟು ನೆನಪಾಗ್ತಾಯಿತ್ತು. ಅವರು ಜಾತ್ರೆ ಮಾಡ್ತಾಯಿದ್ರು ಸುಮಾ ನನ್ನ ಫ್ರೆಂಡು ಅವ್ರ ಮನೆಯಲ್ಲಿ. ಸೊ ಕರ್ಕೊಂಡು ಹೋಗ್ತಾಯಿದ್ರು, ನಾನ್ ವೆಜ್ ಮಾಡ್ತಾಯಿದ್ರು. ಊಟ ಮಾಡಿಕೊಂಡು ಅಲ್ಲಿ ಬೆಟ್ಟದಲ್ಲಿ ದೇವಸ್ಥಾನ ಐತೆ, ಆಂಜನೇಯ ಅನಿಸುತ್ತೆ ಮೇ ಬಿ, ಅಲ್ಲಿಗೆ ಕರ್ಕೊಂಡು ಹೋಗ್ತಾಯಿದ್ರು. ತುಂಬ ಚೆನ್ನಾಗಿ ರೋಡ್ ನೋಡುವಾಗ ಅದೇ ನೆನಪಾಯಿತು.
ಹೋಗಿತ್ತು ಗಾಯ್ಸ್. ನಾವು ಇವತ್ತು ಮಾವಿನಕಾಯಿ ಹುಂಚೆ ಚಿಗುರು ಕೀಳಕ್ ಬಂದಿದ್ವಿ ಗಾಯ್ಸ್. ಈ ವೇಷದಲ್ಲಿ ಗಾಯ್ಸ್ ಫೇಸ್ ತೋರಿಸಿ ಗಾಯ್ಸ್. ಇವರೇ ಕ್ಯಾಟ್ ಕ್ಯಾಂಡಿ ಅವರು ಫುಲ್ ಪ್ಯಾಕಿಂಗ್ ಆಗೋರೆ.
ಬಿಸಿಲಿಗೆ
ಇವರು ಬ್ಲಾಕ್ ಏನು
ಲಿಖಿತ್ ಮಾಡಿ
ಲಿಖಿತ್ ಮಾಡಿ ಇವರು.
ಅವರು ಪ್ಯಾಕ್ ಅವರು
ಹ್ಞೂ ಯಾರಾದರೂ ಮರ ಕಟ್ಟಾಕ್ಬಿಟ್ಟಾರ ನೋಡ್ರಪ್ಪ.
ಯಾರೋ ಇದಾರೆ, ಅವ್ರಿಗೆ ಕೇಳ್ಬೇಕು. ಅಲ್ಲಿದ್ದಾರೆ ಅಲ್ಲ, ಅಂಕಲ್ ಅವ್ರು ಕುಂತಿಲ್ಲ, ಅಲ್ಲಿ ಕುಂತಿದ್ದಾರೆ.
ಎಲ್ಲಿ? ಏ ಅಲ್ಲಿ ಇದ್ರ ಹತ್ರ ಎಲ್ಲ ಕರೆಂಟ್ ಕಂಬದ ಹತ್ರ ಹೋಗ್ಬಿಡಪ್ಪ.
ತಡಿ ಒಂದಲ್ಲ, ಇವ್ರಿಗೆ ಕೇಳ್ಬೇಕಲ್ಲ.
ನೋಡಿ ಗಾಯ್ಸ್ ಮಾವಿನಕಾಯಿ ಹೆಂಗಿದಾವೆ. ಅವಳಾಲೆ ಹೋಗಿ ಕೀಳ್ತವಳೆ. ಬಾರಾಳಿ, ಹಾಯ್, ನೀನ್ ಸ್ವಲ್ಪ ಉದ್ದ ದಪ್ಪ ಇದೆಯಾ, ಬಾರೋ, ಹೆಲ್ಪ್ ಆಗ್ತತೆ. ಗಾಯ್ಸ್ ಅಲ್ಲಿ ಪರ್ಮಿಷನ್ ತಗೊಂಡ್ವಿ. ಅವ್ರೊಂಚೂರು ಪರ್ಮಿಷನ್ ಕೊಟ್ಟಿದ್ಕೆ ಇವ್ರು ರಚ್ಚಿಗೆ ಎದ್ದು ಕೀಳ್ತವ್ರೆ ಗಾಯ್ಸ್. ತೋತಪುರಿ ಇಲ್ವಾ ಪಾಪ, ಯಾರವರು ಕಿತ್ಕೊಳ್ರಿ ಬೇಗ ಅಂತವ್ರೆ. ಇಲ್ಲಿ ನೋಡಿ ಗಾಯ್ಸ್
ಆಂಟಿ, ಈ ಫೋನ್ ನಿನ್ ಕೈ ಇಟ್ರೆ ನಾನು ಬೇಗ ಕಿತ್ತಾಕ್ತೀನಿ.
ಐಫೋನು ಗಾಯ್ಸ್, ಯಾವಾಗ ತಾಣೋದು ನಾವು?
ನೀವೆಲ್ಲ ಬೇಗ ಇದು ಮಾಡಿ ನಂಗೆ ದೊಡ್ಡ ಬಂದ್ರೆ ಆಂಟಿ ನೋಡು, ಅಣ್ಣ ಇದ್ರೆ
ಅಯ್ಯ ಇಲ್ಲ, ನೀವೆಲ್ಲ ಬೇಗ ಸಪೋರ್ಟ್ ಮಾಡಿದರೆ ನಾನು ಒಂದು ಐಫೋನ್ ತಾಂತೀನಿ ಗಾಯ್ಸ್.
ಬರುತ್ತೆ ಬರ್ತಾನೆ
ಬರತ್ತ ಬತ್ತಾನ?
ಹ್ಞೂ, ಅವ್ನು ಊರಿಗೆ ಹೋಗಿಲ್ಲ, ಅವ್ನು ನನ್ ಬಿಟ್ಟು ಆಂಟಿ ಅವ್ನು ಹೋಗಕ್ ಸಾಧ್ಯ ಇಲ್ಲ. ಅಮ್ಮಂಗೆ ಬೆಳಿಗ್ಗೆ ನನ್ನ ಜೊತೆ ಜಗಳಾಡ್ದ್ನಾ,
ಹಾಂ ಆಹಾ, ಫ್ಲೇವರ್ ಹೊಡಿತೈತೆ ಮೂಗಿಗೆ.
ಸುಳ್ಳು ಹೇಳ್ದ ಆಂಟಿ ಊರಿಗೆ ಹೋಗ್ತಾನೆ. ಅವಣ್ಣ ಯಾಕೆ
ಲಾ ಕರಿ ಬಾರೋ,
ಸರಿ ಆಂಟಿ, ಒಂದು
ಅದು ಹಣ್ಣು ಕೊಡು
ಅಮ್ಮಂಗೆ ರಾತ್ರಿ ಊರಿಗೆ ಹೋಗ್ತೀನಿ ಅಂತ ಹೇಳೋಗಿದ್ದಾನೆ. ನನಗೆ ಎದುರಿಸಕ್ಕೆ ನಾನು ಎದುರು ಸೀನಿಲ್ಲ.
ಗಾಯ್ಸ್.
ಉಪ್ಪಿನಕಾಯಿ ಹಾಕೋಣ ನಮ್ಮನೆ ನಿಮ್ಮ ಮನೆ ಆಂಟಿ.
ಹ್ಞೂ ಹ್ಞೂ
ಇಲ್ಲ ಹಚ್ಚಿ ಒಣಗಾಕನ, ಉಪ್ಪು ನೀರೇ ಒಣಗಾಕನ.
ಹುಳಿ. ಹಾಂ
ಬಾ ಕಿಂಚಣ, ಈ ಹಣ್ಣು ಕೈ ಕವರ್ ಕೊಟ್ಟೆ ನಾನು, ಆ ಹಣ್ಣು ಕೈ ಕೊಟ್ಟಿದ್ದೀನಿ.
ಕವರಲ್ಲಿ ಕವರಲ್ಲಿ ಹಾಂ ಕವರ್ ತಗೊಂಬಾರೋ ಗಾಯ್ಸ್. ಇದೆಲ್ಲ ನಮ್ದೇ ಗಾಯ್ಸ್. ಇದು ನಮ್ದಯ, ಇದು ನಮ್ದಯ. ಇನ್ನೊಂದು ಸ್ವಲ್ಪ ತಿಂದ್ರೆ ಓನರು. ದಿವ್ಯಾ ಹುಳಿ ಐತಿ ದಿವ್ಯಾ, ಉಪ್ಪಿನಕಾಯಿಗೆ ಸಖತ್ತಾಗೈತೆ.
ಇವಳು ಮಂಜು ನಂಗೆ ಹೇಳೋಳು, ಅವಳು ಶಶಿ ಅವಳು ಇಲ್ಲೆಲ್ಲ ಬಂದು ಇಲ್ಲೇ ಡ್ರೆಸ್ ಚೇಂಜ್ ಮಾಡ್ರಿ ಮಾಡಿದ್ಲಂತೆ.
ಎಷ್ಟು ವಾ, ಇಲ್ಲಿದೆ ನೋಡು ಕರಿಯ.
ಹೌದಾ?
ಹಾ, ಇಲ್ಲಿ ದಿವ್ಯಾ
ಹ್ಞೂ ಹ್ಞೂ
ಯಪ್ಪ ಬಿಡಮ್ಮ, ಹಂಗಿಂತ ತಿನ್ನಂಗ ಅನ್ಸತ್ತೆ.
ಹುಳಿ
ವಾಸನೆನೆ ಗುಮ್ ಅಂತ.
ಹೆಂಗ್ ಮಕ್ಕೊಡಿತೈತೆ ನೋಡಿ, ಸ್ಮೆಲ್ ಎಷ್ಟು ಚೆನ್ನಾಯ್ತಾ.
ಇಲ್ಲಿ ನೋಡು, ಎಷ್ಟು ದೊಡ್ಡ ದೊಡ್ಡದು ನೋಡ್. ನಾವ್ ಇಲ್ಲಿ ಬಂದಿದ್ ಒಳ್ಳೇದಾಯ್ತು, ಅಲ್ಲಿ ಹೋಗಿದ್ರೆ.
ಹಾ, ಸುಮ್ಮನೆ ಟೈಮ್ ವೇಸ್ಟ್.
ಹ್ಞೂ
ಸಾಕಂತೆ. ಏನಂತಡ? ಹಾ, ಬಾಣ ಕವರ್ ಕಂಬ.
ಎಲ್ಲಿ ತೋರ್ಸು ಗಾಯ್ಸ್, ಇಷ್ಟು ಕಿತ್ಕೊಂಡಿದೀವಿ ಗಾಯ್ಸ್. ಏ ತುಂಬ ಒಳ್ಳೆಯವರು ಪಾಪ, ಕಿತ್ಕೊಂಡು ಹೋಗ್ರಿ ಅಂತ ಹೇಳಿದ್ರು. ಇಲ್ಲ ಆಗಿದ್ವು ಅನ್ಸುತ್ತೆ ಮೋಸ್ಟ್ಲಿ, ಎಲ್ಲ ಕಿತ್ತವ್ರು. ಅಲ್ಲಿ ನೋಡು,
ಈಗ ಅವ್ರು ಬೈತಾರ ಬಂದ್ರೆ ಯಾವ್ದು ಅಲ್ಲಿ ನೋಡ.
ಹಣ್ಣಾಗಿದಾವ.
ಹ್ಞೂ
ಕೋಲ್ಡ್ ವಾಟರ್ ನೀರ್ ತಾಂಬ.
ಎಲ್ಲ ಫುಲ್ ಪ್ಯಾಕಿಂಗು ಪ್ಯಾಕಿಂಗ್ ಬಿಸಿಲಿಗೆ.
ಏ ಅಣ್ಣ, ನಾವ್ ಅಲ್ಲೋಗೋಣ ಬಾ ನಾನು ಅಲ್ಲೋಗ್ತೀನಿ.
ಈಗ ಇಲ್ಲಿ ಚಿಗುರು ಕೀಳ್ತಾ ಇದೀವಿ ಗಾಯ್ಸ್.
ಅಲ್ಲಿ ಅದ್ರಲ್ಲಿ ಬಾಳ ಹೂವು ಐತೆ. ಏ ಇಲ್ಲ ಕಣ.
ಏನ್ ಬಿಸಿಲು ಗೊತ್ತಾ?
ಅಕ್ಕ ಇಂಥವೇನಕ್ಕ?
ಹೇಳಿ. ಹ್ಞೂ, ಆ ಥರದ್ದು ಚಿಗುರು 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 ಕಿತ್ಕೊಳಕ್ ಬಂದಿದ್ವಿ ಗಾಯ್ಸ್. ಇದ್ರಲ್ಲಿ ಸಾಂಬಾರು ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಮಾಡಿದ್ಮೇಲೆ ರೆಸಿಪಿ ತೋರಿಸ್ತೀನಿ ರೀ.
ಕಾಳು ಕಾಳು
ಅಪ್ಪ ಬೇಡ ಒಂದನ,
ಅಪ್ಪ ನಂದು ರಕ್ತ ತಗೊಂಡಿದ್ದು.
ಈ ಕಡೆ ನೋಡ ಹಂಗೆ ಒಂದ್ ನಿಮಿಷ
ಫುಲ್ ಮೇಕ್ ಹೋಗಕ್ಕ, ನಾನು ಬರ್ತೀನಿ.
ನೋಡಿ ಗಾಯ್ಸ್. ಇಂಥ ಹುಡುಗಿನೆಲ್ಲ ನೋಡಿದ್ರ ಮರ ಹತ್ತ ಹುಡುಗಿನ?
ಸಣ್ಣಳಿದಾವು ಹಿಂಗೆ,
ಆ
ಸಣ್ಣಳಿದಾವ ಹಿಂಗೆ ಆಂಟಿ.
ಹ್ಮ್
ಮರ ಹತ್ತದಂತೆ ಅಲ್ಲಿ ಕರ್ಕೊಂಡು
ಹಾ, ತಣ್ಣಗೆ ಒಂದನ ಇದು ಬೇರೆ ಇರ್ತಾವ, ಹುಷಾರು.
ಇಲ್ಲೇ ಬಂದ.
ಅಯ್ಯಪ್ಪ ತಣ್ಣಗೈತ್ ನೋಡು.
ಎಲ್ಲಿ ತೋರ್ಸಂತ? ಚಿಗುರು ಕೀಳ್ಬಾರ್ದಾ?
ಚಿಗುರು ಮತ್ತೆ ಹೂವ, ಮೊಗ್ಗು ಮೊಗ್ಗು. ಹಾ ಇಲ್ಲೈತ್ ನೋಡು, ಬಾಕಿ ಅಂಚ ಇಲ್ಲೈತೆ.
ಎಲ್ಲೈತಕ್ಕ?
ದಿವಿ ದಿವಿ ಹಿಡ್ಕ ಬೈದು.
ಯಪ್ಪ, ಆಗಲ್ಲ ಕಣೋ.
ಹಾ ಹಿಡ್ಕ, ನಾನು ಕೇಳ್ತೀನಿ.
ಚೆನ್ನಾಗೈತೆ.
ಹಾ ಇದೆ. ಇದೇ ಹೂವು.
ಬೇಕಾಗಿ.
ಓಕೆ ಗೈಸ್, ಕಿತ್ಕೊಂಡು ಬರ್ತಾ ಅಂದವೇ ಅಲ್ಲಿ ಜ್ಯೂಸ್ ಸೆಂಟರ್ ಇತ್ತು. ಸೊ ಜ್ಯೂಸ್ ಕುಡಿಯೋಣ, ಹೆವಿ ಬಿಸಿಲಿತ್ತಲ್ಲ, ಸರಿ ಜ್ಯೂಸ್ ಕುಡಿಯೋಣ ಅಂತ ಹೇಳ್ಬಿಟ್ಟು ವಾಟರ್ ಮೆಲನ್ದು ಜ್ಯೂಸ್ ಕುಡಿತಾ ಇದ್ದೀವಿ. ಸೊ ಈ ಸಮ್ಮರ್ಗೆ ವಾಟರ್ ಮೆಲೋನ್ ಮತ್ತು ಕುಕುಂಬರ್, ಎಳ್ನೀರು ಇದೆಲ್ಲ ಜಾಸ್ತಿ ತಗೋಬೇಕು ನಮ್ಮ ಹೆಲ್ತಿಗೆ ತುಂಬ ಚೆನ್ನಾಗಿರ್ತದೆ. ಸೊ ಹಾಗೆ ಮನೆಗೆ ಬಂದ್ವಿ. ಪಾಪು ಅನಿಮ ಎಲ್ಲ ಮನೇಲಿ ಆಟ ಆಡ್ತಾಯಿದ್ಲು. ಅವಳು ಆರಾಮಾಗಿರ್ತಾಳೆ. ಇತ್ತೀಚೆಗೆ ಏನು ಅಮ್ಮನೇ ಬೇಕು ಅಂತ ಇದು ಮಾಡೋದಿಲ್ಲ. ಸೊ ಹತ್ರ ಇದ್ದಾಗ ಹಠ ಮಾಡ್ತಾಳೆ, ಬಟ್ ಬಿಟ್ಟು ಹೋದಾಗ ಸೆಟಲ್ ಆಗ್ಬಿಡ್ತಾಳೆ. ನಮ್ಮಮ್ಮ ಎಲ್ಲ ಹೋಗೈತೆ, ಇನ್ನೇನು ಮಾಡೋದಕ್ಕಾಗಲ್ಲ, ನಾನು ಆರಾಮಾಗಿರೋಣ ಅಂತ ಅನ್ನೋ ಥರ ಇದ್ಬಿಡ್ತಾಳೆ. ಸೊ ಚಿಗುರು ಕಿತ್ಕೊಂಬಂದ್ವಿ. ನಮ್ಮ ದೊಡ್ಡಮ್ಮ ಎಲ್ಲ ಅದನ್ನು ಚಿಗುರನ್ನ ಬಿಡಿಸ್ತಾ ಇತ್ತು. ಸೊ ಫಸ್ಟು ಚಿಗುರು ಸಾರು ಮಾಡಿ ಮುದ್ದೆ ಮಾಡೋಣ ಸಂಜೆ ಅಂತ ಪ್ಲ್ಯಾನ್ ಮಾಡಿಕೊಂಡು. ಓಕೆ ಗೈಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಕಮೆಂಟ್ ಮಾಡಿರಿ. ಕಮೆಂಟ್ ಬಾಕ್ಸ್ ನಿಮ್ಮದೇ ಕಣ್ರಯ್ಯ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನಮ್ಮವ್ರು ಯಾರಾದರೂ ಒಬ್ಬರು ಬೆಳೀತಾರೆ, ಏನಾದರೂ ಒಂದು ಮಾಡ್ತಾರೆ ಅನ್ನುವಾಗ ಅವ್ರ ಸಪೋರ್ಟ್ ಇರಬೇಕು. ಸೊ ಎಲ್ಲೋ ಕೂತ್ಕೊಂಡು ಕಮೆಂಟ್ ಮಾಡೋ ಬದಲು ಇಲ್ಲಿ ಬಂದು ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸ್ ನಿಮ್ಮದೇನೆ. ಸೊ ವರಿ ಬೇಡ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗ್ಬೋದು, ಆಗ್ದೇ ಇರ್ಬೋದು, ನಾನೇನು ಮಾಡೋದಕ್ಕಾಗೋದಿಲ್ಲ. ಸೊ ನನ್ನ ಒಂದು ರೂಟೀನ್ ಹೀಗಿರುತ್ತೆ. ಸೊ ನಾನು ವಿಡಿಯೋ ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ. ಸೊ ಇದು ನನ್ನ ರೂಟೀನ್ ಆಗಿರುತ್ತೆ. ಸೊ ಬರಲಾ, ಬಾಯ್, ಟೇಕ್ ಕೇರ್. ಮತ್ತೆ ಒಂದು ಹೊಸ ಲಾಗಲ್ಲಿ ಸಿಗ್ತೀನಿ. ಬರಲಾ, bye, take care, lots of love, thanks for watching.
Hi, I love you. ತೋರ್ಸಪ್ಪ, ತೋರ್ಸಪ್ಪ. ಇಲ್ಲ ಪಾಪ, ನಿನ್ನ ಹೆಸರೇನು? ನಿನ್ನ ಹೆಸರು?
ಸ್ವಯಂ.
ಸ್ವಯಂ.
ಸ್ವಯಂ. ಪಾಪು ಹೇಳೆ.
ಪಾಪು, ಸ್ವಯಂ ಪಿತ್ರಾರ್ಜಿತ ಆಸ್ತಿ.
ಸ್ವಯಂ ಅಂದ್ರೆ ಸ್ವಂತ ಅಂತ.
ಸ್ವಂತ. ಪಾಪ, I love you. ಪಾಪ, ಪಾಪ, I love you.
ಪಕ್ಕದಲ್ಲಿ ಮಗ ನೋಡು.
ಆ.